Hi guys, welcome to Sukanya vlogs. ಇವತ್ತೊಂದು ಕಾಲರ್ ಸ್ಟಿಚ್ ಮಾಡೋದು ತೋರಿಸ್ತೀನಿ ಬನ್ನಿ. ಕಾಲರ್ ನೋಡಿ ಈ ಥರ ಹೊಲ್ಕೊಂಡಿದ್ದೀವಿ. ಇದನ್ನು ಇವಾಗ ಡ್ರೆಸ್ ಎಲ್ಲ ಫಿನಿಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಕೂಲ್ ಯೂನಿಫಾರ್ಮ್ ಇದು ಬಂದು ನೆಕ್ಗೆ ಎಲ್ಲ ಯಾವ ಥರ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹೊಲ್ಕೊಂಡಿರೋಂಥ ಕಾಲರ್ನ ನಾವು ಫಸ್ಟೇ ಟೇಪಲ್ಲಿ ಮೆಜರ್ ಮಾಡಿಕೊಂಡು ಅದೇ ಮೆಜರೇ ಕಟ್ ಮಾಡ್ಕೊಂಡಿರ್ತೀವಿ. ಈ ಥರ ನೆಕ್ ಸುತ್ತು ಒಂದು ಅರ್ಧ ಇಂಚಷ್ಟು ಹೊಲ್ಕೋಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ. ಇದೇ ಥರ ಸುತ್ತು ಹೊಲ್ಕೋಬೇಕಾಗತ್ತೆ. ಇಲ್ಲಿ ಸೆಂಟ್ರಲ್ಲಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ವ, ನಾವು ಡ್ರೆಸ್ಸಿಗೂ ಇಟ್ಕೊಂಡಿರ್ತೀವಿ ಚಿಕ್ಕದಾಗಿ ಒಂದು ಚಿಟ್ಕ, ಕಾಲರ್ಗೂ ಇಟ್ಕೊಂಡಿರ್ತೀವಿ. ಅವೆರಡೂ ಒಂದೇ ಹತ್ರ ಬರಬೇಕು. ನೋಡಿ, ಇದೇ ಥರ ಎರಡು ಸಮನಾಗೆ ಬರುತ್ತೆ. ನಾವು ಫಸ್ಟು ಟೇಪಲ್ಲೂ ಒಂದು ಸಲ ಚೆಕ್ ಮಾಡಿಕೊಂಡೇ ಕ್ಯಾನ್ವಾಸ್ ಕಟ್ ಮಾಡ್ಕೋಬೇಕಾಗತ್ತೆ. ಇದು full round collar, Modi collar ಅಂತಾರಲ್ವ ಆ ಥರ. ಇವಾಗ ಎಲ್ಲ ಸ್ಕೂಲ್ ಯೂನಿಫಾರ್ಮ್ಗೆ ಫುಲ್ ರೌಂಡ್ ಕಾಲರ್ ಹೊಲ್ಸ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು. ನೋಡಿ, ಹಿಂದೆ ಎಲ್ಲ ಫಿನಿಶ್ ಆಯ್ತಲ್ವ. ನೋಡಿ, ಈ ಕ್ಲಾತ್ನ ಮುಂದೆನೂ ಹಂಗೆ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಒಳಗಡೆಗೆ ಒಂದು ಅರ್ಧ ಇಂಚು ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಸುತ್ತು ಅಷ್ಟೇ ಒಂದು ಅರ್ಧ ಇಂಚು ಒಳಗಡೆಗೆ ಸೇಮ್ ಅದು ಆ ಕಡೆ ಫೋಲ್ಡ್ ಮಾಡಿದ್ವಿ ಬ್ಯಾಕ್ ಸೈಡಿಂದ. ಇವಾಗ ಅರ್ಧ ಇಂಚು ಈ ಕಡೆಯಿಂದ ಸೇ ಫೋಲ್ಡ್ ಮಾಡಬೇಕಾಗತ್ತೆ. ಸುತ್ತು ಅಷ್ಟೇ ಒಂದು ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಬರ್ದಿರ ಹೊಡೆದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ಕ್ಯಾ ಈ ಕಾಲರ್ ನೆಕ್ ಅಲ್ವಾ, ಒಂದು ಸ್ವಲ್ಪ ಗುದುಕ್ ಬರೋದು, ಹಿಂದಕ್ಕೆ ಟರ್ನ್ ಆಗೋದು ಆ ಥರ ಬಂದುಬಿಡತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮುಂದೆ ಬಟನ್ಸ್ ಇಡಬೇಕಾಗತ್ತೆ. ತ್ರೀ ಬಟನ್ಸ್ ಬರೋ ಥರ ನಾವು ಮುಂದೆ ಡೌನ್ಗೆ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಮೋದಿ ಕಾಲರ್ ಅಂತಾರಲ್ವ, ರೌಂಡ್ ಕಾಲರ್ ಫುಲ್ಲು ಕವರ್ ಆಗುತ್ತೆ ನೆಕ್ಕೆಲ್ಲ. ನೋಡಿ, ಎಷ್ಟು ಫಿನಿಶಿಂಗ್ ನೀಟಾಗಿ ಬಂದಿದೆಯೋ ನೋಡಿ. ನೋಡಿ, ಎಲ್ಲೂ ರಿಂಕಲ್ಸ್ ಬಂದಿಲ್ಲ, ಒಂದು ಫ್ರಿಲ್ ಥರನೂ ಬಂದಿಲ್ಲ. ಫಿನಿಶಿಂಗ್ ನೋಡಿ ಹೆಂಗೆ ಬಂದಿದೆಯೋ.